ಹಾಯ್, ಹೆಲೋ, ನಮಸ್ಕಾರ. ಬೆಂಗಳೂರಲ್ಲಿ ಸೇಫ್ ಆಗಿರೋ Ladies PG ನೋಡ್ತಾ ಇದ್ದೀರಾ, ಅದು ಕಡಿಮೆ ಬೆಲೆಗೆ? ಹಾಗಾದರೆ ಬನ್ನಿ, ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ ನಿಯರ್ ಗಾಯತ್ರಿ ನಗರದಲ್ಲಿ ಧ್ವನಿ PG ನಿಮಗೋಸ್ಕರ ಕಾಯ್ತಾ ಇದೆ. ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ ನಿಯರ್ ಇದೆ, ಶ್ರೀರಾಮ್ಪುರ ಮೆಟ್ರೋ ಸ್ಟೇಷನ್ ನಿಯರ್ ಇದೆ, ಹಾಗೆ ಎಲ್ಲ ಮೈನ್ ರೋಡ್ ಕೂಡ ಇದಕ್ಕೆ ನಿಯರ್ ಆಗಿದೆ. ಜಟಾಧರ ಬಿಲ್ಡಿಂಗ್ ಓಪೋಸಿಟ್ ಇರುವ ಈ PGಲೇ ಇಲ್ಲೇ ಕುಕ್ ಮಾಡ್ತಾರೆ. ಮೂರೊತ್ತು ಊಟ ತಿಂಡಿ ಸಿಗತ್ತೆ. ವೈಫೈ ಇದೆ, ವಾಷಿಂಗ್ ಮಿಷನ್ ಇದೆ. ಹಾಗೆಯೇ ಶುಚಿ ರುಚಿಯಾದ ಈ PGಗೊಂದ್ಸರಿ ನೀವು ವಿಸಿಟ್ ಮಾಡಿ, ಇಷ್ಟ ಆದರೆ ಸ್ಟೇ ಮಾಡಿ. ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ ನಿಯರ್ ಗಾಯತ್ರಿ ನಗರದಲ್ಲಿ ಧ್ವನಿ Ladies PG ಇದೆ. ನೀವು ಒಂದ್ಸಲ ಬನ್ನಿ. ನಮ್ಮ ಮಂಗಳೂರು ಅಡುಗೆ ಭಟ್ರು ವೆರೈಟಿ ವೆರೈಟಿ ಮಂಗಳೂರು ಫುಡ್ ಮಾಡ್ತಾರೆ. ಆಮೇಲೆ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿರುತ್ತೆ.
Don't you think that I can see you anxiously? Try not to catch a glimpse of me.
Guys, ನಮ್ಮ ಅಡುಗೆ ಭಟ್ರಿಗೆ ಇರೋ ಶ್ರದ್ಧೆ ಏನಂದ್ರೆ, ಬೆಳಿಗ್ಗೆ ಅವರು ಅಡುಗೆ ಪಾತ್ರೆಗಳಿಗೆಲ್ಲ ನಮಸ್ಕರಿಸಿ ಕೆಲಸ ಶುರು ಮಾಡ್ತಾರೆ. ಆಮೇಲೆ ಒಂದು ಹಂತದ ಕೆಲಸ ಆದ್ಮೇಲೆ ಅವರು ಅದಕ್ಕೆ ನಮಸ್ಕರಿಸಿ ಕೆಲಸ ಏನ್ ಮಾಡ್ತಾರೆ, ಹೌದಲ್ವಾ? ಅವ್ರಿಗೆ ಅಡುಗೆ ಮೇಲೆ ಇರೋ ಒಂದು ಭಕ್ತಿ ಅಲ್ವಾ? ಇವಾಗ ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
I got a feeling.
ನಾನು ಸ್ವಲ್ಪ ಆಗಾಗ ಟಾರ್ಚರ್ ಕೊಡ್ತಾ ಇರ್ತೇನೆ ಇವ್ರಿಗೆ ಬಂದು, ಅದು ಇದು ಅಂತ ಹೇಳ್ಕೊಂಡು ಮಾಡ್ತಾ ಇದ್ದೀರಾ.
Wanna come a little closer?
ಪಲ್ಯವಾ? ಪಲ್ಯ ಗಸಿ. ಇವತ್ತು ಗಾಂಧಿ ಜಯಂತಿ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಮತ್ತೆ ಹೇಳಿ. ಪಲ್ಯನ ಗಸಿಯ?
I'm tired of guessing, so don't you wanna come a little closer? Why are you playing cool?
Guys, ರುಚಿ ರುಚಿಯಾದ ಅಡುಗೆನ ತಿಂದು ತಿಂದು ನಾನು ಗುಂಡಮ್ಮ ಆಗ್ಬಿಟ್ಟಿದ್ದೀನಿ.
I see the trembling, baby.
ಮತ್ತೆ ಬರ್ತೀನಿ.
Take a dose.
Bye.
I might change.